ಕರ್ನಾಟಕ ರಾಜ್ಯದಲ್ಲಿ ಮತ ಹಾಕ್ತಾನೆ ಮಹಾರಾಷ್ಟ್ರದಲ್ಲಿ ಮತ ಹಾಕ್ತಾನೆ ಯುಪಿ ರಾಜ್ಯದಲ್ಲಿ ಮತ ಹಾಕ್ತಾನೆ ಮತದಾನದ ಅಧಿಕಾರ उसको ಬೆಂಗಳೂರು ಮೇಹ ಲಕ್ನೋ ಮೇಹ ವಾರಣಾಸಿ ಮೇಹ ಅಲಗ ಅಲಗ ಜಗೇ ದೇಶ ಮೇಹ ಯೇ ಲೋಗ್ ವೋಟ್ ಡಾಲ್ನೆ ಕೆ ಲಿಯೇ ಆಥರೈಸ್ಡ್ ಹೈ ಮತದಾನ ಮಾಡುವಂತ ಹಕ್ಕು ಈ ವ್ಯಕ್ತಿಗೆ ಬೆಂಗಳೂರಿನಲ್ಲಿ ಇದೆ ಲಕ್ನೋನಲ್ಲಿ ಇದೆ ವಾರಣಾಸಿನಲ್ಲಿದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ ಮುಚ್ಚೆ ಎಲೆಕ್ಷನ್ ಕಮಿಷನ್ ಅಫಿಡೇವಿಟ್ ಮಾಡ್ತಾ ನನ್ನತ್ರಿಂದ ಇವತ್ತು ಚುನಾವಣೆ ಆಯೋಗ ಪ್ರಮಾಣ ಪತ್ರ ಕೇಳ್ತಾ ಇದಾರೆ ಮುಚ್ಚೆ ಕಾಯ್ತಾಗಿ ಮುಂಗೆ ಓದ್ಲೇನಾಯ್ಲೇನಾಯ್ ಅವ್ರು ನನಗೆ ಕೇಳ್ತಾ ಇದಾರೆ ನಿಮ್ ಮುಂದೆ ಬಂದು ಪ್ರಮಾಣ ಮಾಡಿ ಅಂತೇಳಿ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಅಂದರ್ ಓದ್ಲಿ ನಾನು ಸಂವಿಧಾನಕ್ಕೆ के सामने ओत लिया है इस पर हाथ डाल के वोट लिया है इस पर हाथ डालकर संसदी संसदी संविधान सत्यंतर प्रतिज्ञा मार देने और आज जब हिंदुस्तान की जनता हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया इवतू ನಮ್ಮ ದೇಶದ ಪ್ರಜೆಗಳು ನಮ್ಮ ಒಂದು ಪತ್ರಿಕಾ ಗೋष्ठी ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್ಸೈಟ್ ಮತ ಪ್ರದೇಶ ರಾಜಸ್ಥಾನ್ ಬಿಹಾರ ಕೆ ವೆಬ್ಸೈಟ್ बंद कर दिए हैं ಇವತ್ತು ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರದ ಚುನಾವಣಾ ವೆಬ್ಸೈಟ್ ನೇ ಇವತ್ತು बंद ಮಾಡಿದ್ದಾರೆ ಕ್ಯೂಕಿ وہ جانتے ہیں کہ اگر ہندوستان کی जनता ने इसी ڈیٹا کو لے کر सवाल पूछना शुरू कर दिया तो उनका पूरा ढांचा कोलैप्स कर जाएगा यकंतंदरे ಅವರಿಗೆ മനുವರ್ಕೆ ಆಗಿದೆ ಭಾರತ ದೇಶದ ప్రజಗಳು ಈ ಒಂದು ವಿಷಯನ ಕೇಳಕೊಂಡು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನು ನಿಳಿತಾದೆ ಆ ನಾಟಕ ಮುಗಿದ ಹೋಗುತ್ತೆ ಅಂತ ಭಯ ಇವತ್ತು ಅವರಿಗೆ ಬಂದಿದೆ मैं यहां इस स्टेट से गारंटी देके कह रहा हूं हमारी मांग है कि इलेक्शन कमीशन हमें पूरी देश की ಎಲೆಕ್ಟ್ರಾನಿಕ್ ವೋಟರ್ ಲಿಸ್ಟ್ ಡೇ ನಾನು ಈ ವೇದಿಕೆ ಮುಖಾಂತರವಾಗಿ ಚುನಾವಣೆ ಆಯೋಗ ಮನವಿ ಏನಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮ್ಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತೇಳಿ ವಿಡಿಯೋಗ್ರಾಫಿ ರೆಕಾರ್ಡ್ಸ್ ಡೇ ಇವತ್ತೇನು ನೀವು ರೆಕಾರ್ಡಿಂಗ್ ಮಾಡ್ತಿರೋ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡಿದಂತ ಮಾಹಿತಿನ ನಮಗೆ ಕೊಡಿ ಅಂತ ಹೇಳಿ ಸಾಬೀತ್ ಕಂಡು ಸಿರ್ಫ್ ಸೀಟ್ ನೋರಿ ಹುಯ ಹ ಇವತ್ತಿ ನಮ್ಮ ಮಾಹಿತಿ ನಮಗ್ ಕೊಟ್ರೆ ನಾವು ಸಾಬೀತ್ ಮಾಡಿ ಒಂದು ಮತ ಇಲ್ಲಿ ಒಂದು ಸೀಟಿನ ಕಳತನ ಆಗಿದೆ ಅಂತೇಳಿ ಸರ್ಫ್ ಕರ್ನಾಟಕ ಕರ್ನಾಟಕ ಮೇಲೆ ಚೋರಿ ಹುಯ ಪೂರ ಹಿಂದೂಸ್ತಾನ ಚೋರಿ ಹುಯ ಈ ಕಳ್ತಾನ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳ್ತಾನ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಕನ ಹೇ इलेक्शन कमीशन संविधान के लिए काम करता है चुनाव आयोग बीजेपी और इलेक्शन कमीशन संविधान विरुद्ध नड़कोता है और कर्नाटक में सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहां चोरी हुई है इवत कर्नाटक दल ನಾವು ಒಂದು ಕ್ಷೇತ್ರನ್ನ ಪರಿಶೀಲನೆ ಮಾಡಿ ಆ ಕ್ಷೇತ್ರದಲ್ಲಿ ಆದಂತ ಕಲತಾನಾನ ನಾವು ಸಾಬೀತ್ ಮಾಡಿದೀವಿ 100ಕ್ಕೆ 100 ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲwaar ಉದಾಹರಣೆ ನಮಗೆ ಸಿಗುತ್ತೆ ಅಂತ ಹೇಳಿ ಜೋ ಕಾನ್STITUTION ಕಾ ಫೌಂಡೇಷನಲ್ ಐಡಿಯಾ ಹ್ 1 ಮ್ಯಾನ್ 1 ವೋಟ್ ಇಸ್ ಪರ ಎಲೆಕ್ಷನ್ ಕಮಿಷನ್ ಔರ್ ಉಸ್ಕೆ سارے کے سارے ଅಪ್ಸರ್ ଆక్రమణ કર رہے ہیں इसका मतलब वो संविधान पराक्रमण कर रहे हैं ಇವತ್ತು ಸಂವಿಧಾನದ ಮೂಲ ಧ್ಯೇಯ ಏನಿದೆ ಸಂವಿಧಾನದ ಮೂಲ ಧ್ಯೇಯ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಮತ ಅನ್ನ ಚುನಾವಣೆ ಆಯೋಗದ ಅಧಿಕಾರಿಗಳು ಅವರಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ಅದ್ರ ಮೇಲೆ ಹಲ್ಲೆ ಮಾಡಿ ಹಿಂದೂಸ್ತಾನ್ ಕೆ ಗರೀಬ್ ಜನತಾ ಪರ ಆಕ್ರಮಣ ಕರ್ನಾಟಕ ರಾಜ್ಯದ ಭಾರತ ದೇಶದ ಬಡ ಜನರ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕೇನಾ ಚಾತಾ ಹಾಂ ಅಪ್ ಸೋಚರೇ ಹೋಗ क्या आप इस पर आक्रमण करके बचोगे तो फिर से सोचो नान और ಎಲ್ಲರಿಗೂ ಕೂಡ ಸ್ಪಷ್ಟವಾಗಿ ಒಂದ ಮಾತೆ ಹೇಳಕ್ಕೆ ಬಯಸ್ತೇನೆ ನೀವು ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ಅಂತಂದ್ರೆ ತಾವು ಮತ್ತೊಮ್ಮೆ ಆಲೋಚನೆ ಮಾಡಬೇಕು ಅಂತ ಒಂದು ವಾರ್ನಿಂಗ್ ನಿಮಗೆ ಕೊಡ್ತೀನಿ ಟೈಮ್ ಲಗೇಗ ಮಗರ್ ہم આપકો પકડेंगे સમય ଆ ବରତେ ଆଦରେ ନିମେ ತੱਕ ଦନ୍ତ ପାଟନା କଲସ୍ତେ ଏକ ଏକ କରକେ ପକଡେଙ୍ଗେ